ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಕ್ಯಾಲೆಂಡರ್ ನ್ಯೂ ಇಯರ್ ಆಚರಣೆ ಶುರುವಾಗಿದೆ. ಈಗ ಆಲ್ರೆಡಿ ಕಿರಿಬಾಟಿ ದೇಶದಲ್ಲಿ ಸ್ವಾಗತ ಸಿಕ್ಕಿಯಾಗಿದೆ. 2025 ಬರಮಾಡಿಕೊಂಡ ಮೊದಲ ರಾಷ್ಟ್ರ ಅಂತ ಕರೆಸ್ಕೊಂಡಿದೆ. ಭಾರತದಲ್ಲಿ ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನ 3:30 ಸಮಯಕ್ಕೆ ಅಲ್ಲಿ ಹೊಸ ವರ್ಷ ಸೆಲೆಬ್ರೇಷನ್ ಆಗಿದೆ. ಇತ್ತ ಭಾರತದ ದೊಡ್ಡ ಸಿಟಿಗಳಲ್ಲೂ ಕೂಡ ಈ ಕ್ಯಾಲೆಂಡರ್ ನ್ಯೂ ಇಯರ್ನ ಗಮ್ಮತ್ತು ಜೋರಾಗಿದೆ. ಜನ ಪಾರ್ಟಿ ಮಾಡೋಕೆ, ಮಸ್ತಿ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಬೆಂಗಳೂರಲ್ಲಂತೂ ಸುಮಾರು 8 ಲಕ್ಷ ಜನ ಕಂಪ್ಲೀಟ್ ಆಗಿ ರೆಡಿಯಾಗಿ ಹೊಸ ವರ್ಷಾಚರಣೆಗೆ ಹೋಗ್ತಾ ಇದ್ದಾರೆ. ಹೀಗಾಗಿ ಯುದ್ಧೋಪಾದಿಯಲ್ಲಿ ನಗರಕ್ಕೆ ರಕ್ಷಣೆ ಕೊಡಲಾಗಿದೆ. ಪೊಲೀಸರು ಇವತ್ತು ಗಮ್ಮತ್ತು ಮಾಡೋ ಯುವ ಜನತೆಯನ್ನ ರಕ್ಷಿಸೋ ಕೆಲಸವನ್ನು ಮಾಡ್ತಾರೆ. ನಗರದಾದ್ಯಂತ 11,830 ಪೊಲೀಸರನ್ನು ಹಾಕಲಾಗಿದೆ. KSRPಯ 72 ತುಕಡಿಗಳು, ಸಿಟಿ ಆರ್ಮರ್ಡ್ ರಿಸರ್ವ್ನ 21 ತುಕಡಿಗಳನ್ನು ಕೂಡ ಹಾಕಲಾಗಿದೆ. Brigade Road, Church Street, Indiranagar, HSR Layout ಹಾಗೆ ಕೋರಮಂಗಲ ಭಾಗದಲ್ಲಿ ದೊಡ್ಡ ಸೆಕ್ಯೂರಿಟಿ ಹಾಕಲಾಗಿದೆ. ಸೂಕ್ಷ್ಮ ಪ್ರದೇಶಗಳು ಸೇರಿದ ಹಾಗೆ 7,500 CCTV camera ಅಳವಡಿಸಲಾಗಿದೆ. ಪ್ರತಿ ಮೆಟ್ರೋ ಸ್ಟೇಷನ್ನಲ್ಲೂ ಹೆಚ್ಚಿನ ಭದ್ರತೆ ಕೊಡಲಾಗಿದೆ. ಫೇಸ್ ಮಾಸ್ಕ್ ಅಂದರೆ ಮುಖವಾಡ ಹಾಕೊಂಡ್ ಬರಬೇಡಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಶಿಳ್ಳೆ ಹೊಡೆದು ಗದ್ದಲ ಮಾಡಂಗಿಲ್ಲ, 1 ಗಂಟೆ ನಂತರ ಪಾರ್ಟಿ ಇಲ್ಲ, ಅದೆಲ್ಲ ಬ್ಯಾನ್ ಅಂತ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಹೇಳಿದ್ದಾರೆ. ನಗರದಾದ್ಯಂತ ರಾತ್ರಿ 9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ 32 ಫ್ಲೈಓವರ್ಗಳನ್ನು ಬಂದ್ ಮಾಡಲಾಗಿದೆ. ಇನ್ನು ರಾಜ್ಯದಲ್ಲಿ ಮದ್ಯ ಮಾರಾಟ ಕೂಡ ದಾಖಲೆ ಬರೆದಿದೆ. ಹೊಸ ವರ್ಷದ ಪ್ರಯುಕ್ತ ಶನಿವಾರ ಒಂದೇ ದಿನ 408 ಕೋಟಿ ರೂಪಾಯಿ ಅಷ್ಟು ಅಮೌಂಟ್ನ ತೈಲ ಸೇಲಾಗಿದೆ. ಭಾರತ ಬಾಂಗ್ಲಾ ಸಂಬಂಧ ಹಳ್ಳ ಹಿಡಿತಿರೋ ನಡುವೆನೇ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. ಭಾರತದಲ್ಲಿ ಉಗ್ರ ಕೃತ್ಯಗಳಿಗೆ ಕುಮ್ಮಕ್ಕು ಕೊಟ್ಟಿದ್ದ ಅಂತ ಹೇಳಿ ಬಾಂಗ್ಲಾ ಪ್ರಜೆಯೊಬ್ಬನಿಗೆ ಬೆಂಗಳೂರಿನ NIA ವಿಶೇಷ ಕೋರ್ಟ್ 7 ವರ್ಷಗಳ ಕಠಿಣ ಜೈಲು ಶಿಕ್ಷೆ ವಿಧಿಸಿದೆ. ಶಿಕ್ಷೆಗೊಳಗಾದವನನ್ನ ಜಹೀದುಲ್ ಇಸ್ಲಾಂ ಅಂತ ಗುರುತಿಸಲಾಗಿದೆ. ಈತನಿಗೆ ಜೈಲು ಶಿಕ್ಷೆ ಜೊತೆಗೆ ದರೋಡೆ ಮಾಡೋದು, ಸ್ಫೋಟಗಳನ್ನು ನಡೆಸೋಕೆ ಫಂಡ್ ಕಲೆಕ್ಟ್ ಮಾಡೋದು, ಹೀಗೆ ವಿವಿಧ ಕೇಸ್ಗಳಲ್ಲಿ ಭಾಗಿಯಾಗಿದ್ದ ಅಂತ 57,000 ರೂಪಾಯಿ ದಂಡವನ್ನು ಕೂಡ ಹಾಕಲಾಗಿದೆ. ಈತನನ್ನು ಸೇರಿ ಇದುವರೆಗೆ ಒಟ್ಟು 11 ಆರೋಪಿಗಳಿಗೆ ಈ ರೀತಿ ಶಿಕ್ಷೆ ವಿಧಿಸಲಾಗಿದೆ. ಈಗ ಶಿಕ್ಷೆಗೊಳಗಾಗಿರೋ ಈ ಜಹೀದುಲ್ ಮೇಲೆ ಬೆಂಗಳೂರು ನಗರ ಪೊಲೀಸರು 2019ರ ಜೂನ್ನಲ್ಲಿ ಕೇಸ್ ಹಾಕಿದರು. 2014ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಡೆದ ಬುರ್ದ್ವಾನ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಹಾಗೂ ದರೋಡೆ ಮಾಡಿದ್ದಾನೆ ಅಂತ NIA ಅಧಿಕಾರಿಗಳ ಆರೋಪಗಳ ಮೇರೆಗೆ ಈ ಕೇಸ್ ದಾಖಲಾಗಿ ತನಿಖೆ ಕೂಡ ನಡೆಸಲಾಗಿತ್ತು. ಮೊದಲು 2005ರಲ್ಲಿ ಬಾಂಗ್ಲಾದಲ್ಲಿ ಆಗಿದ್ದ ಸರಣಿ ಸ್ಫೋಟಗಳಲ್ಲಿ ಭಾಗಿಯಾದ ಕೇಸ್ನಲ್ಲಿ ಈತನನ್ನು ಅರೆಸ್ಟ್ ಮಾಡಲಾಗಿತ್ತು. ಬಳಿಕ ಈತ ಜಮಾತುಲ್ ಮುಜಾಹಿದೀನ್ ಬಾಂಗ್ಲಾದೇಶ್ ಇಂಡಿಯಾ JMB India ಉಗ್ರ ಸಂಘಟನೆ ಮುಖ್ಯಸ್ಥ ಸಲಾಹುದ್ದೀನ್ ಅಲೆಹಿನ್ ಜೊತೆಗೆ ಬಾಂಗ್ಲಾ ಪೊಲೀಸರ ಕಸ್ಟಡಿಯಿಂದ ಓಡ್ ಹೋಗಿ 2014ರಲ್ಲಿ ಭಾರತಕ್ಕೆ ಬಂದ ಅಂತ ಗೊತ್ತಾಗಿದೆ. ಅಲ್ಲದೆ ಬಂದ ಕೂಡಲೇ ಹಳೆ ದುರ್ಬುದ್ಧಿಯನ್ನು ಬಿಡ್ಲಿಕ್ಕಾಗದೆ ಅಕ್ಟೋಬರ್ನಲ್ಲಿ ನಡೆದ ಪಶ್ಚಿಮ ಬಂಗಾಳದ ಬುರ್ದ್ವಾನ್ ಸ್ಫೋಟಕ್ಕೆ ಈತ ಸಂಚು ರೂಪಿಸಿದ್ದ. ಅದೃಷ್ಟವಶಾತ್ ಆ ಸ್ಫೋಟದಲ್ಲಿ ಇಬ್ಬರು ಉಗ್ರರು ಅವರ ಬುಡದಲ್ಲೇ ಸ್ಫೋಟಗೊಂಡು ಪುಡಿಯಾಗಿದ್ರು. ಆ ಸ್ಫೋಟದ ಬಳಿಕ ಜಹಿದುಲ್ ತನ್ನ ಸಹಚರರೊಂದಿಗೆ ಬೆಂಗಳೂರಿಗೆ ಬಂದು ಉಳ್ಕೊಂಡ. ಅಲ್ಲಿಂದ ಮುಂದೆ JMB ಸಂಘಟನೆ ಭಾರತದಲ್ಲಿ ಬೆಳೆಯೋಕೆ ಪಶ್ಚಿಮ ಬಂಗಾಳ ಹಾಗೂ ಅಸ್ಸಾಂನಲ್ಲಿ ಯುವಕರ ಬ್ರೈನ್ ವಾಶ್ ಮಾಡಿ ಅವ್ರನ್ನ ಸಂಘಟನೆಗೆ ನೇಮಿಸಿಕೊಳ್ತಾ ಇದ್ದ. ಬಳಿಕ 2018ರ ಜನವರಿಯಲ್ಲಿ ಬಿಹಾರದ ಬೋಧ್ ಗಯಾನಲ್ಲಿ ನಡೆದ ಸ್ಫೋಟದಲ್ಲಿ ಈತನ ಕೈವಾಡ ಇತ್ತು ಅಂತ NIA ತನಿಖೆಯಲ್ಲಿ ಗೊತ್ತಾಗಿದೆ. ಅಂದಹಾಗೆ ಈ ಸ್ಫೋಟದಲ್ಲಿ 5 ಗಾಯಗೊಂಡಿದ್ರು. ಬಳಿಕ ಈತ ದರೋಡೆ, ಲೂಟಿ ಮಾಡ್ತಾ ಉಗ್ರ ಕೃತ್ಯ ನಡೆಸೋಕೆ ಮದ್ದುಗುಂಡುಗಳಿಗಾಗಿ ಹಣ ಸಂಗ್ರಹ ಮಾಡ್ತಾ ಇದ್ದ. ಗಮನಿಸಬೇಕಾದ ಅಂಶ ಅಂದರೆ, ತನ್ನ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ ಭಾರತದಿಂದ ಬಾಂಗ್ಲಾ ದೂರವಾಗ್ತಿರೋ ನಡುವೆ ಈತನಿಗೆ ಈಗ ಕೋರ್ಟ್ನಲ್ಲಿ ಈ ರೀತಿ ಕಹಿಯಾದ ತೀರ್ಪು ಬಂದಿದೆ. Karnataka ದಲ್ಲಿ ಶ್ರೀರಾಮ ಸೇನೆ ತನ್ನ ಕಾರ್ಯಕರ್ತರಿಗೆ ಬಂದೂಕಿನ ತರಬೇತಿ ಕೊಡ್ತಾ ಇದೆ. ಹೀಗಂತ ಶ್ರೀರಾಮ ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಿಂದೂ ಕಾರ್ಯಕರ್ತರ ಮೇಲೆ ದಾಳಿಗಳಾಗ್ತಿವೆ, ಹೀಗಾಗಿ ಏರ್ ಗನ್ ಮೂಲಕ ಸ್ವರಕ್ಷಣಾ ತರಬೇತಿ ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ 186 ಯುವಕರಿಗೆ ಟ್ರೈನಿಂಗ್ ಕೊಡಲಾಗಿದೆ. ಪ್ರತಿ ವರ್ಷ ಆಯ್ದ ಕಾರ್ಯಕರ್ತರಿಗೆ ಟ್ರೈನಿಂಗ್ ಕೊಡ್ತೀವಿ. ಒಟ್ಟು 6 ದಿನಗಳ ಶಿಬಿರ ಮಾಡ್ತೀವಿ. ಅಲ್ಲಿ ದಂಡ, ತಲ್ವಾರ್, ಕರಾಟೆ, ಆಪ್ಟಿಕಲ್ಸ್, ಏರ್ ಗನ್ ಬಳಕೆ ಬಗ್ಗೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಅಂತ ಗಂಗಾಧರ್ ಹೇಳಿದ್ದಾರೆ. ದೇಶದ ಅತ್ಯಂತ ಶ್ರೀಮಂತ ಸಿಎಂಗಳ ಪಟ್ಟಿಯಲ್ಲಿ ಮುಖ್ಯಮಂತ್ರಿ Siddaramaiah 51 ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಟಾಪ್ 3ನಲ್ಲಿ ಸ್ಥಾನ ಪಡೆದಿದ್ದಾರೆ. ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ ಸಂಸ್ಥೆ ನಡೆಸಿದ ಸರ್ವೆನಲ್ಲಿ ಈ ವಿಚಾರ ಬಹಿರಂಗ ಆಗಿದೆ. ನಂಬರ್ 3ಗೆ ಬಂದಿದ್ದಾರೆ ಮುಖ್ಯಮಂತ್ರಿ Siddaramaiah. ಇನ್ನು 931 ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಟಾಪ್ನಲ್ಲಿದ್ದಾರೆ. ಅರುಣಾಚಲ ಪ್ರದೇಶದ ಸಿಎಂ ಪೇಮಾ ಖಂಡು 332 ಕೋಟಿ ರೂಪಾಯಿ ಆಸ್ತಿಯೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಏನೋ ದೇಶದಲ್ಲೇ ಕಡಿಮೆ ಆಸ್ತಿ ಹೊಂದಿರೋ ಸಿಎಂಗಳಲ್ಲಿ ಪಶ್ಚಿಮ ಬಂಗಾಳ CM Mamata Banerjee poorest CM ಇದರಲ್ಲಿ ಟಾಪ್ನಲ್ಲಿದ್ದಾರೆ. 15 ಲಕ್ಷ ರೂಪಾಯಿ ಅವರ ಆಸ್ತಿ ಅಂತ ಅವರು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಇನ್ನು ದೇಶದ ಎಲ್ಲ ಸಿಎಂಗಳ ಆಸ್ತಿ ಸಂಬಂಧ ನಡೆಸಿರೋ ಸರ್ವೆ ಬಗ್ಗೆ ಡೀಟೇಲ್ ರಿಪೋರ್ಟ್ ನಾವು ಪಬ್ಲಿಷ್ ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡಬಹುದು. ಏನೋ ವಂಚನೆ ಪ್ರಕರಣದಲ್ಲಿ ಟೀಂ ಇಂಡಿಯಾ ಮಾಜಿ ಕ್ರಿಕೆಟಿಗ Robin Uthappa ವಿರುದ್ಧದ ಅರೆಸ್ಟ್ ವಾರೆಂಟ್ಗೆ Karnataka ಹೈಕೋರ್ಟ್ ತಡೆ ಕೊಟ್ಟಿದೆ. ವಾರೆಂಟ್ ಪ್ರಶ್ನಿಸಿ ಉತ್ತಪ್ಪ ಸಲ್ಲಿಸಿದ ಅರ್ಜಿಯನ್ನು ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಸೂರಜ್ ಗೋವಿಂದ್ ರಾಜು ಅವರಿದ್ದ ಏಕಸದಸ್ಯ ಪೀಠ ಈ ಆದೇಶ ಹೊರಡಿಸಿದೆ. ಅಂದಹಾಗೆ Centuries life style brand private limited ಅನ್ನೋ ಖಾಸಗಿ ಕಂಪನಿಯನ್ನು ಉತ್ತಪ್ಪ ನಡೆಸ್ತಾ ಇದ್ದಾರೆ. ಆದರೆ ಕಂಪನಿಯ ಉದ್ಯೋಗಿಗಳ ಸಂಬಳದಲ್ಲಿ PF ಹಣವನ್ನು ಕಟ್ ಮಾಡಿಕೊಂಡು PF ಆಫೀಸಿಗೆ ಅದನ್ನು ಕೊಟ್ಟಿಲ್ಲ ಅಂತ ಇವ್ರ ಮೇಲೆ ಅರೆಸ್ಟ್ ವಾರೆಂಟ್ ಅನ್ನು ಜಾರಿ ಮಾಡಲಾಗಿತ್ತು. ಏನೋ ISRO ತನ್ನ ಮಹತ್ವದ SpaDex Mission ಯಶಸ್ವಿಯಾಗಿ ಲಾಂಚ್ ಮಾಡಿದೆ. ಲಾಂಚ್ ಅಷ್ಟೇ ಯಶಸ್ವಿಯಾಗಿದೆ, ರಿಸಲ್ಟ್ ಬರಕ್ಕಿನ್ನೂ ಟೈಮ್ ಇದೆ. ಡಿಸೆಂಬರ್ 30ರ ತಡರಾತ್ರಿ ಶ್ರೀಹರಿಕೋಟಾದ ಸತೀಶ್ ಧವನ್ ಸ್ಪೇಸ್ ಸೆಂಟರ್ನಿಂದ ಲಾಂಚ್ ಮಾಡಲಾಯಿತು. 2 ಸ್ಯಾಟಲೈಟ್ಗಳನ್ನು ಹೊತ್ತೊಯ್ದ PSLV C-60 rocket ಭೂಮಿಯ ಲೋ ಅರ್ತ್ ಆರ್ಬಿಟ್ನಲ್ಲಿ ಈ ಸ್ಯಾಟಲೈಟ್ಗಳನ್ನು ಹಾಕಿದೆ. ಇವುಗಳನ್ನು ಇನ್ನು ಭೂಮಿಯ ಕಕ್ಷೆಯಲ್ಲಿ ಇಟ್ಕೊಂಡೆ 2 ಸ್ಯಾಟಲೈಟ್ಗಳಿದಾವಲ್ಲ ಈಗ ದೂರ ದೂರ, ಅವುಗಳನ್ನು ಒಂದಕ್ಕೊಂದು ಅಂಟಿಸೋ, ಡಾಕ್ ಮಾಡೋ ಮಹತ್ವದ ಎಕ್ಸ್ಪೆರಿಮೆಂಟ್ ನಡೆಸಲಾಗುತ್ತೆ. ಈ ಸಾಹಸವನ್ನು ಕೇವಲ ರಷ್ಯಾ, ಅಮೆರಿಕ ಮತ್ತು ಚೈನಾಗಳು ಮಾತ್ರ ಮಾಡೋಕ್ಕೆ ಸಾಧ್ಯ ಆಗಿದೆ. ಈಗ ಭಾರತ ಸಕ್ಸಸ್ ಕಂಡ್ರೆ 4ನೇ ರಾಷ್ಟ್ರ ಆಗುತ್ತೆ ಭಾರತ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ವಿಶೇಷ ವರದಿಯನ್ನು ಡೀಟೇಲ್ ಆಗಿ ನಾವು ಆಲ್ರೆಡಿ ಮಾಹಿತಿ ನೀಡಿದ್ದೀವಿ. ನೆಪೋಟಿಸಮ್ ಕೇವಲ ಸಿನಿಮಾ ಮತ್ತು ರಾಜಕಾರಣದಲ್ಲಿ ಮಾತ್ರ ಇರೋದಲ್ಲ, ನ್ಯಾಯಾಂಗ ನೇಮಕಾತಿಯಲ್ಲೂ ಕೂಡ ಇರುತ್ತೆ. ಇದೀಗ ನೆಪೋಟಿಸಮ್ ವಿಚಾರವಾಗಿ ಸುಪ್ರೀಂ ಕೋರ್ಟ್ ದೊಡ್ಡ ಹೆಜ್ಜೆ ಇಟ್ಟಿದೆ. ಸುಪ್ರೀಂ ಅಥವಾ ಹೈಕೋರ್ಟ್ಗಳಲ್ಲಿ ಪ್ರಸ್ತುತ ನ್ಯಾಯಾಧೀಶರ ನಿಕಟ ಸಂಬಂಧಿಗಳನ್ನು ಹೈಕೋರ್ಟ್ ಜಡ್ಜ್ಗಳಾಗಿ ಶಿಫಾರಸು ಮಾಡೋ ಪ್ರಕ್ರಿಯೆಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸೋಕೆ ಮುಂದಾಗಿದೆ. ಇದಕ್ಕೆ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಪ್ರಸ್ತಾವನೆ ಇಡೋಕೆ ಪ್ಲಾನ್ ಮಾಡಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಪ್ರಸ್ತಾವನೆ ಪ್ಲಾನ್ ಮಾಡೋಕೆ ಕಾರಣ ಸೀನಿಯರ್ಗಳನ್ನು ಹಿಂದೆ ಬಿಟ್ಟು ಬರೀ ನ್ಯಾಯಾಧೀಶರ ಮಕ್ಕಳು, ಸಂಬಂಧಿಕರನ್ನೇ ಜಡ್ಜ್ ಆಗಿ ನೇಮಿಸೋಕೆ ರೆಕಮೆಂಡ್ ಮಾಡ್ತಾ ಇರೋದು. ಸದ್ಯ ದೇಶದ 50% ಹೈಕೋರ್ಟ್ ನ್ಯಾಯಾಧೀಶರು ಹಾಲಿ ಅಥವಾ ಮಾಜಿ ನ್ಯಾಯಾಧೀಶರ ಸಂಬಂಧಿಕರು, ಮಕ್ಕಳು ಅಥವಾ ರಿಲೇಟಿವ್ಸ್. ಇತ್ತೀಚೆಗಷ್ಟೇ ವಕೀಲರಾದ ಮ್ಯಾಥ್ಯೂಸ್ ಜೆ ನೆಂದುಪ್ರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಅದರಲ್ಲಿ ಅವರು ಕೊಲಿಜಿಯಂ ಸಿಸ್ಟಮ್ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ನ್ಯಾಯಾಧೀಶರ ಆಯ್ಕೆ ನ್ಯಾಯಸಮ್ಮತವಾಗಿ ನಡೀತಿಲ್ಲ, ತಮಗಿಷ್ಟ ಬಂದವರನ್ನ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಿರೋರ ರಿಲೇಟಿವ್ಸ್ ಅನ್ನ, ಫ್ಯಾಮಿಲಿಯವರನ್ನ ಕೊಲಿಜಿಯಂ ಶಿಫಾರಸು ಮಾಡ್ತಾ ಇದೆ, ಇನ್ಫ್ಲೂಯೆನ್ಸ್ ಮಾಡಲಾಗ್ತಿದೆ. ಇದರಿಂದ ಅರ್ಹತೆ ಇದ್ದವರಿಗೆ ಅವಕಾಶ ಸಿಗ್ತಾ ಇಲ್ಲ, ಫ್ಯಾಮಿಲಿ ಕೂಟ ಆಗ್ತಿದೆ ಅಂತ ಆರೋಪಿಸಿದ್ರು. ಇದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಈ ಕೊಲಿಜಿಯಂ ಸಿಸ್ಟಮ್ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ನ್ಯಾಯಾಧೀಶರ ನೇಮಕಾತಿ ಮತ್ತು ವರ್ಗಾವಣೆ ಮಾಡಲಾಗುತ್ತೆ. ಅನಿವಾರ್ಯ, ಈ ಬದಲಾವಣೆ ಆಗಲೇಬೇಕು. ದೇಶದಲ್ಲೀಗ ಹೊಸ ಏರ್ಲೈನ್ಸ್ ಒಂದು ತನ್ನ ವಿಮಾನಗಳ ಸಂಚಾರವನ್ನು ನಡೆಸೋಕೆ ಸಜ್ಜಾಗಿದೆ. ಏರ್ Kerala ಅನ್ನೋ ಏರ್ಲೈನ್ಸ್ ಮುಂದಿನ ವರ್ಷ ಜೂನ್ನಿಂದ ತನ್ನ ವಿಮಾನ ಸಂಚಾರವನ್ನು ಶುರು ಮಾಡುತ್ತೆ. Kerala ದ ಕಣ್ಣೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ತನ್ನ ಮೊದಲ ವಿಮಾನ ಹಾರಾಡಿಸುತ್ತೆ ಅಂತ ಏರ್ಲೈನ್ಸ್ ಹೇಳಿದೆ. Pushpa 2 ಕಾಲ್ತುಳಿತ ಪ್ರಕರಣ ಕುರಿತು ಇದೀಗ ಆಂಧ್ರ DCM ಹಾಗೂ ನಟ Allu Arjun ರ ಅಂಕಲ್ Pawan Kalyan ಮಾತನಾಡಿದ್ದಾರೆ. ರೇವತಿ ಸಾವಿಗೆ ಸಂತಾಪ ಸೂಚಿಸಿ ಸಿನಿಮಾ ಟೀಮ್ ಸರಿಯಾದ ಸಮಯಕ್ಕೆ ಯಾಕೆ ರೆಸ್ಪಾಂಡ್ ಮಾಡಿಲ್ಲ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಅಲ್ಲದೆ ಘಟನೆ ನಡೆದ ಕೂಡಲೇ ರೇವತಿ ಕುಟುಂಬಕ್ಕೆ ಸಪೋರ್ಟ್ ಮಾಡೋಕೆ Allu Arjun ಅಥವಾ ಸಿನಿಮಾ ಟೀಮ್ ಒಟ್ಟಾಗಿ ಮುಂದೆ ಬರಬೇಕಾಗಿತ್ತು. ನಡೆದ ದುರಂತಕ್ಕೆ ತಪ್ಪನ್ನ ಒಪ್ಕೋಬೇಕಾಗಿತ್ತು. ಇಂಥ ಟೈಮ್ನಲ್ಲಿ ಮಾನವೀಯತೆ ತುಂಬಾ ಅಗತ್ಯ. ಈ ಪ್ರಕರಣದಲ್ಲಿ Allu Arjun ಅವರನ್ನ ಮಾತ್ರ ಅಪರಾಧಿಯಾಗಿ ಬಿಂಬಿಸಲಾಗ್ತಿರೋದು ಕೂಡ ಸರಿಯಲ್ಲ. ಇಡೀ ಸಿನಿಮಾ ಟೀಮ್ ಇದಕ್ಕೆ ಹೊಣೆ. ಇನ್ನು Allu Arjun ಅರೆಸ್ಟ್ ಆಗಿದ್ದಕ್ಕೆ ಪೊಲೀಸರನ್ನ ದೂರೋದು ಕೂಡ ಸರಿಯಲ್ಲ. ಪೊಲೀಸರು ಅವರ ಕರ್ತವ್ಯ ಪಾಲಿಸಿದ್ದಾರೆ ಅಷ್ಟೇ ಅಂತ DCM Pawan Kalyan ಹೇಳಿದ್ದಾರೆ. ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಪುತ್ರಿ ಶರ್ಮಿಷ್ಠಾ ಮುಖರ್ಜಿ ಕಾಂಗ್ರೆಸ್ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಮತ್ತೊಮ್ಮೆ ನಮ್ಮ ತಂದೆ ಪ್ರಣಬ್ ಮುಖರ್ಜಿ RSS ನಾಯಕರನ್ನ ಭೇಟಿ ಮಾಡಿದ್ದಕ್ಕೆ ಅವ್ರನ್ನ ರಾಹುಲ್ ಗಾಂಧಿ ಭಕ್ತರು, ಚೇಲಾಗಳು, ಸಂಘಿ ಅಂತೆಲ್ಲ ಕರೆದಿದ್ರು. ಆದರೆ ಸಂಸತ್ನಲ್ಲಿ PM Modi ಅವರನ್ನ ರಾಹುಲ್ ಗಾಂಧಿ ತಪ್ಕೊಂಡಿದ್ರು. ಅದು ಕೂಡ ರಾಹುಲ್ ತಾಯಿ ಸೋನಿಯಾ ಗಾಂಧಿ ಮೋದಿಯನ್ನ ಸಾವಿನ ವ್ಯಾಪಾರಿ ಅಂತ ಕರೀತಾರೆ, ಅಂಥವ್ರನ್ನ ಹೋಗಿ ರಾಹುಲ್ ತಪ್ಕೊಂಡಿದ್ರು. ಹೀಗಾಗಿ ಆ ಚೇಲಾಗಳು ತಮ್ಮ ಲೀಡರ್ ರಾಹುಲ್ರನ್ನ ಪ್ರಶ್ನೆ ಮಾಡೋ ಧೈರ್ಯ ಮಾಡಬೇಕು ಅಂತ ಶರ್ಮಿಷ್ಠಾ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರ ಸ್ಮಾರಕ ನಿರ್ಮಾಣಕ್ಕೆ ಕಾಂಗ್ರೆಸ್ ಆಗ್ರಹ ಮಾಡಿದ್ದಕ್ಕೆ ಶರ್ಮಿಷ್ಠಾ ತಮ್ಮ ತಂದೆ ರಾಷ್ಟ್ರಪತಿಯಾಗಿದ್ದಂಥ ಮನುಷ್ಯ ನಿಧನ ಹೊಂದಿದಾಗ ಕಾಂಗ್ರೆಸ್ CWC ಸಭೆ ಕರೆದು ಸಂತಾಪ ಸೂಚಕ ಸಭೆಯನ್ನೂ ಕೂಡ ನಡೆಸಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಅದರ ಬೆನ್ನಲ್ಲೇ ಮತ್ತೊಮ್ಮೆ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ ಈ ರೀತಿ ಹೇಳೋ ಮೂಲಕ. ಈಗ ಇತರ ಪ್ರಮುಖ ಸುದ್ದಿಯ ಕ್ವಿಕ್ ರೌಂಡ್ ಅಪ್ ನೋಡೋದಾದ್ರೆ, ಮಧ್ಯಪ್ರದೇಶದ Bhopal ಫ್ಯಾಕ್ಟರಿಯಲ್ಲಿ ಭಯಾನಕ ವಿಷಾನಿಲ ಸೋರಿಕೆ ಘಟನೆ ನಡೆದು ಸುಮಾರು 40 ವರ್ಷಗಳ ಬಳಿಕ ಅಲ್ಲಿನ ವಿಷಕಾರಿ ತ್ಯಾಜ್ಯಗಳನ್ನು ಹೊರಗೆ ತೆಗೆಯುವ ಕಾರ್ಯ ಶುರುವಾಗಿದೆ. Bhopal ನ ಯೂನಿಯನ್ ಕಾರ್ಬೈಡ್ ಫ್ಯಾಕ್ಟರಿ ಒಳಗಡೆ ಸ್ಟೋರ್ ಆಗಿರೋ ಸುಮಾರು 337 ಮೆಟ್ರಿಕ್ ಟನ್ ವೇಸ್ಟೇಜ್ ಹೊರಗೆ ತೆಗೆಯಲಾಗ್ತಾ ಇದೆ. 1984ರಲ್ಲಿ ನಡೆದ ಈ ಭೀಕರ ಟ್ರಾಜಿಡಿಯಲ್ಲಿ ಬರೋಬ್ಬರಿ 15,000 ಜನ ಪ್ರಾಣ ಕಳ್ಕೊಂಡಿದ್ರು ಹಾಗೂ 6 ಲಕ್ಷಕ್ಕೂ ಅಧಿಕ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗಿತ್ತು. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಸಿಲಿಂಡರ್ ಸ್ಫೋಟದಲ್ಲಿ ಮತ್ತಿಬ್ಬರು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಮೃತಪಟ್ಟವರ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. ಈಗ ಇನ್ನುಳಿದ ಒಬ್ಬರು ಮಾತ್ರ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಡಿಸೆಂಬರ್ 22ನೇ ತಾರೀಕು ದೇವಸ್ಥಾನದಲ್ಲಿ ಸಿಲಿಂಡರ್ ಸ್ಫೋಟ ಉಂಟಾಗಿತ್ತು. ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿ ದೇಶದ ಮೊದಲ ಗ್ಲಾಸ್ ಬ್ರಿಡ್ಜ್ ಅನ್ನು ಉದ್ಘಾಟಿಸಲಾಗಿದೆ. ಇದು ವಿವೇಕಾನಂದ ರಾಕ್ ಸ್ಮಾರಕ ಮತ್ತು 133 ಅಡಿ ಎತ್ತರದ ತಿರುವಳ್ಳುವರ್ ಪ್ರತಿಮೆಯನ್ನು ಸಂಪರ್ಕಿಸುತ್ತೆ. ಇದನ್ನು ತಮಿಳುನಾಡಿನ ಸಿಎಂ MK Stalin ಉದ್ಘಾಟಿಸಿದ್ದಾರೆ. ಈ ಸೇತುವೆ 77 ಮೀಟರ್ ಉದ್ದ, 10 ಮೀಟರ್ ಅಗಲ ಇದೆ. ಇನ್ನು ಕಳೆದ ಒಂದು ವರ್ಷದಿಂದ ಹಿಂಸಾಚಾರದ ತಾಣವಾಗಿರೋ ಮಣಿಪುರ ಬಗ್ಗೆ ಅಲ್ಲಿನ ಸಿಎಂ ಬಿರೇನ್ ಸಿಂಗ್ ಕ್ಷಮೆಯಾಚನೆ ಮಾಡಿದ್ದಾರೆ. ಕಳೆದ ವರ್ಷ ಜೂನ್ನಿಂದ ಶುರುವಾಗಿರೋ ಜನಾಂಗೀಯ ಘರ್ಷಣೆಗೆ ಜನರ ಕ್ಷಮೆಯಾಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಮುಂದಿನ ವರ್ಷದಿಂದ ಪರಿಸ್ಥಿತಿ ನಾರ್ಮಲ್ ಆಗಬಹುದು ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದುವರೆಗೂ 180ಕ್ಕೂ ಅಧಿಕ ಮಂದಿ ಇಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಈ ಘರ್ಷಣೆಗಳಲ್ಲಿ. ಇನ್ನು 2024ನೇ ವರ್ಷದ ಕೊನೆಯ ಸೆಷನ್ನಲ್ಲೂ ಭಾರತದ ಷೇರುಪೇಟೆ ಫ್ಲಾಟ್. Sensex 109 ಪಾಯಿಂಟ್ಸ್ ಕಮ್ಮಿಯಾಗಿ 78,139ಕ್ಕೆ ಇಳಿಕೆಯಾಗಿದೆ. Nifty ಬರೀ 0.10 ಪಾಯಿಂಟ್ ಇಳಿದು 23,644ಕ್ಕೆ ರೀಚ್ ಆಯಿತು. ಜಾಗತಿಕ ಸಂಘರ್ಷಗಳು, ಅಸ್ಥಿರತೆ, ವಿದೇಶಿ ಹೂಡಿಕೆಗಳ ಹೊರಹರಿವು, ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರ ಟ್ಯಾರಿಫ್ ನೀತಿಗಳೇನಿರ್ಬೋದು ಅನ್ನೋ ಟೆನ್ಷನ್, ಇದೆಲ್ಲವೂ ಸೇರಿ ಮಾರ್ಕೆಟನ್ನು ಕೆಳಗೆಳಿತಾನೇ ಇದೆ. ಇನ್ಫೋಸಿಸ್, ICICI bank ಮತ್ತು TCS ಸ್ಟಾಕ್ಗಳು ಕಳಪೆ ಪ್ರದರ್ಶನ ನೀಡಿ ಮಾರುಕಟ್ಟೆಗೆ ಪೆಟ್ಟುಕೊಟ್ವು. ಆದರೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳು ಪರವಾಗಿಲ್ಲ ಅನ್ನೋ ಥರ ಇದ್ವು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 6 Paise ಕಮ್ಮಿಯಾಗಿ 85 ರೂಪಾಯಿ 58 Paise ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 32 ರೂಪಾಯಿ ಕಮ್ಮಿಯಾಗಿ 76,162 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 34 ರೂಪಾಯಿ ಕಮ್ಮಿಯಾಗಿ 69,760 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1,158 ರೂಪಾಯಿ ಕಮ್ಮಿಯಾಗಿ 86,017 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmaga.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.